ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಿವತ್ತು ಭೀಮ್ ಅಮಾವಾಸ್ಯೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಭೀಮ್ ಅಮಾವಾಸ್ಯೆ ಅಂತಂದ್ರೇ ಒಂಥರ ಖುಷಿ. ಮದುವೆ ಆದಾಗ್ಲಿಂದನೂ ಪ್ರತಿ ವರ್ಷ ಮಿಸ್ ಮಾಡ್ದೇ ಪೂಜೆ ಮಾಡಿದ್ದೀನಿ. Last year one time miss ಆಯಿತು, because ಬಾಣಂತನ ಅಂತ ಊರಿಗೆ ಹೋಗಿದ್ದೆ. ನಂದೀಪ್ ರಜೆ ಇಲ್ಲ ಅಂತ ಬಂದಿರಲಿಲ್ಲ. ಸೊ ಹಂಗಾಗಿ ಲಾಸ್ಟ್ ಟೈಮ್ ಮಿಸ್ ಆಯಿತು. ಬಟ್ ಯೂಟ್ಯೂಬಲ್ಲಿ ವ್ಲಾಗ್ ಅಂತ ಮಾಡ್ತಾ ಇರೋದು ಭೀಮ್ ಅಮಾವಾಸ್ಯೆದು ಫಸ್ಟ್ ಟೈಮು. ಲಾಸ್ಟ್ ಇಯರ್ ಮಾಡಿರಲಿಲ್ಲ, ಆದರೆ ಲಾಸ್ಟ್ ಟೈಮ್ ನನ್ನ ಚಾನಲೇ ಇರಲಿಲ್ಲ. ಸೊ ಹಾಗಾಗಿ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದನ್ನು ಪಾಪುಗೆ ಅನ್ನಪ್ರಾಶನ ಮಾಡಿಸಿದ್ವಲ್ಲ, ಆ ಟೈಮಲ್ಲಿ ತೊಗೊಂಡಿದ್ದಿದ್ದು. ಆವಾಗ ಬ್ಲೌಸ್ ಕರೆಕ್ಟಾಗಿ ಫಿಟ್ಟಿಂಗಾಗಿ ಹೊಲಿಸಿದ್ದೆ. ಇವಾಗ ಫುಲ್ ಲೂಸ್ ಆಗ್ತಾಯಿದೆ. ದಿನ ದಿನಕ್ಕೆ ಸಣ್ಣನೇ ಆಗ್ತಾಯಿದ್ದೀನಿ, ಯಾಕಂತ ಗೊತ್ತಿಲ್ಲ. ಭೀಮ್ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಮಾಡಿ ಆಶೀರ್ವಾದ ತಗೊಳ್ಳೋದ್ರಿಂದ ಗಂಡನ ಆಯಸ್ ಜಾಸ್ತಿ ಆಗತ್ತೆ. ಹಾಗೇನೆ ಗಂಡ ಹೆಂಡತಿ 100 ಕಾಲ ಸುಖವಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗೇನೆ ಇವತ್ತಿನ ದಿನನೇ ಶಿವ ಪಾರ್ವತಿನ ಮದುವೆ ಆಗಿದ್ದು. ಮತ್ತೆ ಸತ್ಯ ಹರಿಶ್ಚಂದ್ರ ಸ್ಮಶಾನ ಕಾಯ್ತಿದ್ರಲ್ವ, ಅವಾಗ ಅವರಿಗೆ ಶಿವ ಪ್ರತ್ಯಕ್ಷ ಆಗಿ ಕಳ್ಕೊಂಡಿದ್ನೆಲ್ಲ ವಾಪಸ್ಸು ಕೊಟ್ಟಿದ್ದ ದಿನ. ಮದುವೆ ಆದಾಗಿಂದ ಇಲ್ಲಿವರೆಗೂ ಒಂದಿನನೂ ತಾಳಿ ತೆಗೆದಿಟ್ಟಿಲ್ಲ ನಾನು. ಈವನ್ ರಾತ್ರಿ ಮಲಗಬೇಕಾದ್ರೆ, ಸ್ನಾನ ಮಾಡಬೇಕಾದ್ರೆ ಅದು ಹಾಳಾಗುತ್ತೆ ಅಂತಲೂ ಕೂಡ ಒಂದಿನನೂ ತೆಗೆದಿಟ್ಟಿಲ್ಲ. ಬಟ್ ಏನಾಯ್ತಪ್ಪ ಅಂತಂದರೆ, ಹೋದ್ಸಲ ಊರಿಗೆ ಹೋಗಿದ್ನಲ್ಲ, ಅವಾಗ ಡ್ರೆಸ್ ಚೇಂಜ್ ಮಾಡಬೇಕಾದ್ರೆ ತಾಳಿ ಸಮೇತ ಬಿಚ್ಚಿಬಿಟ್ಟಿದ್ದೀನಿ. ನಂಗೆ ಗೊತ್ತೇ ಆಗಿಲ್ಲ, ಅಲ್ಲೇ ಅಲ್ಲೇ ಬಿಚ್ಚಿದ್ದೆ. ನೆಕ್ಸ್ಟು ಸ್ಯಾರಿ ಏನೋ ಹಾಕ್ಕೊಂಡೆ, ಅವಾಗ ನೋಡ್ಕೊತೀನಿ ಕತ್ತಲ್ಲಿ ತಾಳಿ ಇಲ್ಲ. ಫುಲ್ ಭಯ ಆಗೋಯ್ತು. ತಾಳಿ ಕಳೆದೋಯ್ತು ಅಂತಲ್ಲ, ತಾಳಿ ಅಲ್ಲೇ ಇತ್ತು, ಸಿಕ್ತು. ಆಮೇಲಿಂದ ನಂಗೆ ಎಷ್ಟು ಭಯ ಆಯಿತು ಅಂತಂದರೆ, ಯಪ್ಪ ಇವತ್ತೇ ಇವತ್ತೇ, ಅದು ಬೇರೆ ಶುಕ್ರವಾರದ ದಿನ, ಇವತ್ತೇ ಹಿಂಗಾಗಬೇಕಾ ಅಂತ ಫುಲ್ಲು ಅದೇ ಇದರಲ್ಲಿ ಇದ್ದೆ ನಾನು. ಅಯ್ಯೋ ಇದಾಯ್ತಲ್ಲ, ಹಿಂಗಾಯ್ತಲ್ಲ, ಹಿಂಗಾಯ್ತಲ್ಲ ಅಂತ ಅಂದ್ಬಿಟ್ಟು ಅಷ್ಟು ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದೀನೇನೋ ಈ ತಾಳಿಗೆ ಅನ್ನೋ ಥರ. ಏನಪ್ಪ ಅಂದರೆ, ಮುಂಚೆಯಿಂದನೂ ಬಳೆ ಹಾಕ್ಕೊಂಡಿರ್ತೀವಿ, ಹುಟ್ಟಾಗಿಂದ ಹಣೆಗೆ ಇಟ್ಕೊಂಡಿರ್ತೀವಿ. ಬಟ್ ತಾಳಿ ಅನ್ನೋದನ್ನ ಮದುವೆ ದಿನ ಮಾತ್ರನೇ ಕಟ್ಟೋದು. ಮದುವೆ ಅಂತ ಅಂದರೆ ತಾಳಿ ಕಟ್ಟೋದು ಅಂತ ಅಲ್ವಾ. ಸೊ ಕಟ್ಟಾದ್ಮೇಲೆ ಅದನ್ನು ಬಿಚ್ಚಬಾರ್ದು, ಬಿಚ್ಚಿದ್ರೆ ಗಂಡಂಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಥರ ಮೈಂಡಲ್ಲಿ ಬಂದ್ಬಿಟ್ಟಿದೆ. ಒಬ್ಬೊಬ್ಬರು ಬಿಲೀಫ್ ಒಂದೊಂದು ಥರ, ಒಬ್ಬೊಬ್ಬರು ತಾಳಿನೇ ಹಾಕಲ್ಲ. ನನಗೆ ಅವ್ರಿಗೆ ಹೆಂಗಿರ್ತಾರಪ್ಪ ಅಂತ ಅನಿಸ್ತಾ ಇತ್ತು. ಅಂದರೆ ಅವ್ರು ಆ ಥರ ಬಿಲೀವ್ ಮಾಡಿರ್ತಾರೆ, ಅದು ತಪ್ಪೇನಲ್ಲ. ಬಟ್ ನನಗೆ ಮುಂಚೆಯಿಂದನೂ ಹಾಕ್ಕೊಂಡು ಬಂದಿದ್ದೀನಲ್ವ, ಸೊ ಹಂಗಾಗಿ ತುಂಬಾ ಭಯ ಆಗಿತ್ತು. ಅದು ಆಷಾಢ ಶುಕ್ರವಾರ ಬೇರೆ, ದೇವರಿಗೆಲ್ಲ ಕೈ ಮುಗಿತಾ ಇದ್ದೆ, ದೇವರೇ ಹಿಂಗಾಯಿತು ತಪ್ಪಾಯಿತು ಏನೂ ಮಾಡಬೇಡಪ್ಪ ಅಂತೆಲ್ಲ ಕೈ ಮುಗಿತಾ ಇದ್ದೆ. ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಹೇಗಾಯಿತು ಅದೆಲ್ಲ ಕ್ಲಿಪ್ಪಿಂಗ್ಸ್ನೆಲ್ಲನೂ ನಾನು ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಪೂಜೆ ಎಲ್ಲ ಮಾಡಿದ್ದು ಮಧ್ಯಾಹ್ನ. ಪಾಪು ಎದ್ದಿದ್ದಾಗ ಪೂಜೆ ಮಾಡೋಕ್ಕೆ ಬಿಡಲ್ಲ, ನಾರ್ಮಲ್ ಪೂಜೆನೇ ಮಾಡೋಕ್ಕೆ ಬಿಡಲ್ಲ. ಡೈಲಿ ಕುಂಕುಮ ಎಲ್ಲನೂ ಎಳೆಯೋದು, ವಿಭೂತಿ ಎಳೆಯೋದು, ಇಲ್ಲ ಅಂತಂದರೆ ಅದನ್ನು ಬೀಳ್ಸೋದು ಇದನ್ನು ಬೀಳ್ಸೋದು ಮಾಡ್ತಾ ಇರ್ತಾನೆ. ಸೊ ಅವ್ನು ಮಲಗಿಸ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಅವ್ನು ಮಲಗಿದ ಮೇಲೆ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲನೂ ನೆನಪು ಮಾಡ್ಕೊಂಡು ಏನೇನು ಬೇಕೋ ಎಲ್ಲನೂ ಜೋಡಿಸಿಟ್ಕೊಂಡ್ರು ಒಂದೊಂದು ಮರ್ತೇ ಹೋಗಿತ್ತು. ಹಾಗಾಗಿ ಆ ಕಡೆ ಈ ಕಡೆ ಓಡಾಡ್ಕೊಂಡು ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ನಂದೀಪ್ ಅಂತೂ TV ಹಾಕ್ಕೊಂಡು ಕೂತಿದ್ರು. TV off ಮಾಡಿ ಅಂತ ಅಂದರೆ ನ್ಯೂಸ್ ನೋಡ್ತಾನೆ ಇದ್ರು. ವಯನಾಡಲ್ಲಿ ಫ್ಲಡ್ ಎಲ್ಲ ಆಗಿದೆಯಲ್ಲ ಅದೆಲ್ಲ. ಚಿನಿ ಈ ಟೈಮಲ್ಲಿ ಅದೆಲ್ಲ ನೋಡಿದ್ರೆ ಒಂಥರ ಆಗುತ್ತೆ, ಆಫ್ ಮಾಡಿ ಅಂತ ಅಂದ್ಬಿಟ್ಟು ಬೈದು ಆಫ್ ಮಾಡಿಸ್ದೆ. ನೀನು ಇವತ್ತು ನನಗೆಲ್ಲ ಬೈಯಂಗಿಲ್ಲ, ಪೂಜೆ ಎಲ್ಲ ಮಾಡ್ತೀಯಾ ಬೈತೀಯಾ ಅಂತ ಹೇಳ್ತಾಯಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದೆಲ್ಲ ನಿಜ ಅಲ್ಲ. ಗಂಡ ಹೆಂಡ್ತಿ ಅಂತ ಅಂದಮೇಲೆ ಜಗಳ ಇದ್ರೇ ಒಂಥರ ಚಂದ. ಜಗಳನೇ ಆಡದೇ ಇರೋರು ಯಾರೂ ಇಲ್ಲ ಅಂತ ಅನಿಸುತ್ತೆ. ಹಂಗಿದ್ದಾರೆ ಅಂತ ಅಂದರೆ ಅವ್ರು ದೇವ್ರಾಗ್ಬಿಡ್ತಾರಷ್ಟೇ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಹೆಂಡ್ತಿನ ಅಂತೆಲ್ಲ ನಾವು ನಮ್ಮನೇಲಿ ಜಗಳಾಡೋದ್ರಿಂದ ನಮ್ಮಿಬ್ಬರ ಮಧ್ಯದಲ್ಲಿ ಪ್ರಾಬ್ಲಮ್ ಬರುತ್ತೆ ಹೊರತು ಅದರಿಂದ ಏನೂ ಆಗೋದಿಲ್ಲ. ಎಲ್ಲರೂ ಕೂಡ ಅಷ್ಟೇ ಸೋಷಿಯಲ್ ಮೀಡ್ಯಾದಲ್ಲಿ ಈಗ ನನ್ನನ್ನು ನೋಡಿ ಸುಮಾರು ಜನ ಎಷ್ಟು ಚೆನ್ನಾಗಿದ್ದಾಳೆ ಇವಳ ಲೈಫಲ್ಲಿ ಕಷ್ಟನೇ ಇಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಇವ್ರ ಹಸ್ಬೆಂಡು, ಆ ಥರ ಇರುತ್ತೆ. ಚೆನ್ನಾಗಿ ನೋಡ್ಕೋತಾರೆ ಇಲ್ಲ ಅಂತಲ್ಲ, ನಾವು ಜಗಳಾಡ್ತೀವಿ, ನಮ್ಮ ಲೈಫಲ್ಲೂ ಕಷ್ಟ ಸುಖ ಎಲ್ಲನೂ ಕೂಡ ಇದೆ. ನಾನು ವೀಡಿಯೋಸ್ ಮಾಡ್ತೀನಿ, ಯಾವ ಥರ ವೀಡಿಯೋಸ್ ಪೋಸ್ಟ್ ಮಾಡ್ತೀನಿ, ನಮ್ಮ ಹ್ಯಾಪಿ ಮೂಮೆಂಟ್ಸ್ ಮಾತ್ರ ಪೋಸ್ಟ್ ಮಾಡ್ತೀನಿ. ನಾವು ಜಗಳಾಡ್ತೀವಿ, ದಿನಾನೂ ಜಗಳ ಆಡ್ತೀವಿ. ಇವಾಗಂತೂ ಜಾಸ್ತಿನೇ ಜಗಳ ಆಡ್ತೀವಿ. ಪಾಪು ವಿಷಯಕ್ಕೆ ಒಂಚೂರು ಪಾಪುಗೇನಾದರೂ ಆದರೆ ನಾವಿಬ್ಬರು ಜಗಳ ಆಡ್ತೀವಿ. ಪಾಪು ಬಂದಮೇಲಿಂದ ಸ್ವಲ್ಪ ಜಗಳ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಬೇಗನೆ ಮತ್ತೆ ಒಂದಾಗ್ತೀವಿ. ಅದನ್ನೆಲ್ಲ ನಾನು ಪೋಸ್ಟ್ ಮಾಡೋಕ್ಕಾಗಲ್ಲ. ಯಾವ್ದು ಹ್ಯಾಪಿ ಮೂಮೆಂಟ್ಸ್ ಇದೆಯೋ ಅದನ್ನು ಮಾತ್ರ ಪೋಸ್ಟ್ ಮಾಡ್ತೀನಿ ಅಷ್ಟೇ. ನಾನು ಕೂಡ ಎಷ್ಟೊಂದು ಜನ ನೋಡಿ ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಅಂದ್ಕೊತೀನಿ. ಅದನ್ನು ನೋಡ್ಕೊಂಡು ಎಷ್ಟೊಂದು ಸಲ ನಂದೀಪ್ ಜೊತೆನೂ ಜಗಳಾಡಿದ್ದೀನಿ, ನೋಡು ಅವರೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ. ಅವ್ರ ಲೈಫಲ್ಲಿ ಯಾವ ಥರ ಕಷ್ಟ ಇದೆಯೋ ನಮಗೇನು ಗೊತ್ತಿರುತ್ತೆ ಅಲ್ವಾ. ಇತ್ತೀಚೆಗೆ ತುಂಬಾ ಕಡಿಮೆ ನಾನು ಈ ಥರ ಸೋಷಿಯಲ್ ಮೀಡಿಯಾ ನೋಡಿ ಜಗಳಾಡೋದು ಆ ಥರ ಎಲ್ಲ. ಬಟ್ ಜಗಳ ಆಡ್ತೀವಿ, ಜಗಳನೇ ಆಡಲ್ಲ ಅಂತೇನಿಲ್ಲ. ಬಟ್ ಅಂದ್ರೂ ಹೊಂದ್ಕೊಂಡು ಹೋಗೋದೇ ಜೀವನ ಅಲ್ವಾ. ಗಂಡ ಹೆಂಡ್ತಿ ಅಂತ ಅಂದಮೇಲೆ ಮೇಯ್ನ್ ಇರಬೇಕಾಗಿರೋದೇ ಹೊಂದಾಣಿಕೆ. ಅವ್ರ ಕಷ್ಟಕ್ಕೆ ಇವ್ರಾಗಬೇಕು, ಇವ್ರ ಕಷ್ಟಕ್ಕೆ ಅವ್ರಾಗಬೇಕು. ಜಗಳ ಏನು ನಡೀತಾನೆ ಇರುತ್ತೆ. ಜಗಳ ಇಲ್ಲ ಅಂತಂದರೆ ಬೋರ್ ಆಗಿಬಿಡುತ್ತೆ ಲೈಫು. ತುಂಬ ಜನ ಕೇಳ್ತಾರೆ ನಿಮ್ಗೆ ತುಂಬ ದುಡ್ಡು ಬರುತ್ತಾ ಯೂಟ್ಯೂಬಿಂದ ಅಂತ. ನಿಜವಾಗ್ಲೂ ನನಗೆ ಬರೋ ಅಮೌಂಟ್ನ ನೀವು ಕೇಳಿದ್ರೆ ಇಷ್ಟ ಕಡಿಮೆ ಅಮೌಂಟಿಗೆ ನೀವು ಈ ಥರ ಕಷ್ಟಪಟ್ಟು ಎಡಿಟ್ ಎಲ್ಲ ಮಾಡ್ತೀರಾ ಅಂತ ಅನ್ಕೋತೀರಾ. ನನ್ನ ಖುಷಿಗೋಸ್ಕರ ಮಾಡ್ತಾಯಿದ್ದೀನಿ. ದುಡ್ಡು ನಿಧಾನಕ್ಕೆ ಜಾಸ್ತಿ ಆಗುತ್ತೆ, ನಿಧಾನಕ್ಕೆ ಬರಲಿ ಪರವಾಗಿಲ್ಲ ಅಂತ. ತುಂಬ ಜನ ನಾನು ಹಾಕಿರೋ ಸ್ಯಾರಿ ಎಲ್ಲಿ ತೊಗೊಂಡಿದ್ದು ಅಂತ ಕೇಳ್ತಾ ಇದ್ರಿ. ನಾನೇ ಸೇಲ್ ಮಾಡ್ತೀನಲ್ವ ಸ್ಯಾರಿ, ಶುಭಾರಂಭ ಅಫಿಷಿಯಲ್ ಅನ್ನೋ ಪೇಜಲ್ಲಿ ತೊಗೊಂಡಿದ್ದು. ಬಟ್ ಇವಾಗ ಸ್ಟಾಕ್ ಇಲ್ಲ, ಖಾಲಿ ಆಗಿಬಿಟ್ಟಿದೆ. ಒಂದು ವರ್ಷ ಆಯಿತು ತಗೊಂಡು. ಪೂಜೆ ಎಲ್ಲನೂ ನೋಡಿದ್ರಲ್ಲ ಹೇಗಾಯಿತು ಅಂತ. ಏನು ಗೊತ್ತಾ, ಮನೇಲಿ ಯಾರು ದೊಡ್ಡವರಿದ್ದರೆ ಎಲ್ಲನೂ ರೆಡಿ ಮಾಡ್ತಾರೆ. ಮತ್ತು ರೆಡಿ ಮಾಡೋದ್ಕಿಂತ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಹೇಳ್ತಾರೆ. ಬಟ್ ನಾವೇ ಮಾಡೋದು ಎಲ್ಲನೂ ಎತ್ತಿಟ್ಕೊಂಡ್ರು ಏನಾದರೂ ಒಂದು ಮರ್ತಿರ್ತೀವಿ, ಹಂಗಾಗ್ಬಿಡುತ್ತೆ. ಬಟ್ ಪ್ರತಿ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಅಮ್ಮ ಇರ್ತಾರೆ. ಅಮ್ಮ ಒಂದು ಕಡೆಯಿಂದ ಹೆಂಗೆ ಮಾಡ್ಬೇಕು ಪೂಜೆ, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಹೇಳ್ತಾರೆ. ಮುಂಚೆ ನಾನು ಮದುವೆ ಆದ ಹೊಸ್ತ್ರಲ್ಲೆಲ್ಲ ನಾನು ಒಬ್ಬೊಬ್ಳೇನೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀನಿ. ಬಟ್ ಪಪ್ಪ ತೀರೋದ್ಮೇಲೆ ಮಮ್ಮಿ ಊರಲ್ಲಿ ಮಾಡಲ್ಲ, ವರಮಹಾಲಕ್ಷ್ಮಿ ಕೂಡ್ಸಲ್ಲ. ಸೊ ಹಾಗಾಗಿ ಅವರು ಇಲ್ಲೇ ಬರ್ತಾರಲ್ವ, ಹಂಗಾಗಿ ಎಲ್ಲನೂ ಹೇಳ್ಕೊಡ್ತಾರೆ. ಇವಾಗಲೂ ಅಷ್ಟೇ ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಸಲ ಮಾಡಿದ್ದೀನಿ ಅಂದರೂ ಏನು ತಗೋಬೇಕು ಏನು ತಗೋಬಾರ್ದು ಏನಾದರೂ ಮರ್ತನಾ ಅಂತ ಅನಿಸ್ತಾನೆ ಇರುತ್ತೆ. ಅಂದರೂ ಈ ಸಲ ಚೆನ್ನಾಗಾಯಿತು ಪೂಜೆ. ನಂದೀಪ್ ಕೇಳ್ತಾಯಿದ್ದೆ, ಪೂಜೆ ಎಲ್ಲ ಆದಮೇಲೆ ದುಡ್ಡು ಕೊಡಬೇಕು ಅಂತ ಅಂದ್ಬಿಟ್ಟು. ಅವರು ಇಲ್ಲ, ನೀನು ನನಗೆ 500 ಒಂದಿಡು, 1001 ರೂಪಾಯಿ ದುಡ್ಡಿಡು ಅಂತ. ಏ ನೀನು ಕೊಡ್ಬೇಕು ನಾನು ಕೊಡೋದಲ್ಲ ಅಂತಂದರೆ, ಮನೆಗೆ ಐನೂರನ್ನೆಲ್ಲ ಕರೆಸ್ತೀವಲ್ಲ ಸ್ವಾಮೀಜಿನೆಲ್ಲ, ಅವ್ರ ಪಾದ ಎಲ್ಲ ಪೂಜೆ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ಕಳಿಸ್ತೀವಲ್ಲ, ಹಾಗೆ ನನ್ನ ಪಾದನೂ ಪೂಜೆ ಮಾಡ್ತಾ ಇದೆಯಲ್ಲ ಹಂಗೆ ದುಡ್ಡು ಕೊಡು ಅಂತ ರೇಗಿಸ್ತಾಯಿದ್ರು. ಕೆಲವೊಬ್ರು ಅನ್ಕೋತಾರೆ ಏನು ಪೂಜೆನೂ ವೀಡಿಯೋ ಮಾಡ್ಕೊಂಡು ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಮ್ಮ ಪ್ರೊಫೆಷನ್ನೇ ಇದು, ನಮ್ಮ ಪ್ರೊಫೆಷನ್ನೇ ವೀಡಿಯೋ ಮಾಡೋದು, ಯೂಟ್ಯೂಬ್ ವ್ಲಾಗ್ಸ್ ಮಾಡೋದು, ರೀಲ್ಸ್ ಮಾಡೋದು, ಕಂಟೆಂಟ್ ಕ್ರಿಯೇಟ್ ಮಾಡೋದು, ಇದೇ ನಮ್ಮ ಪ್ರೊಫೆಷನ್ ಆಗಿರೋದ್ರಿಂದ ನಾವು ಇದನ್ನೆಲ್ಲ ಮಾಡಲೇಬೇಕು ವೀಡಿಯೋನ. ನಾನು ಮುಂಚೆನೇ ನಂದು ಕೇಳಿದೆ, ವೀಡಿಯೋ ಮಾಡ್ಲೋ ಬೇಡವೋ, ನಿನ್ಗೇನಾದರೂ ಇದಾಗುತ್ತಾ ಬೇಜಾರಾಗುತ್ತಾ ಅಂತ. ಅವ್ರು ಆ ಥರ ಎಲ್ಲ ಏನೂ ಹೇಳಲ್ಲ. ಬಟ್ ಕೆಲವೊಬ್ರು ಹಂಗೆ ಅನ್ಕೊಂತಾರಲ್ಲ, ಪೂಜೆನ ವೀಡಿಯೋಗೋಸ್ಕರನೇ ಪೂಜೆ ಮಾಡಿದ್ರು ಅಂತ. ನಾನು ವೀಡಿಯೋ ಮಾಡೋಕ್ಕಿಂತ ಮುಂಚೆಯಿಂದನೂ ಪೂಜೆ ಮಾಡ್ತಾನೆ ಇದ್ದೀನಿ. ಈ ಸತಿ ಪೂಜೆ ಮಾಡೋದನ್ನು ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇ. ನಾನು ಮದುವೆ ಆದ ಹೊಸದ್ರಲ್ಲಿಂದನೂ ಪೂಜೆ ಮಾಡ್ತಾನೆ ಇದ್ದೀನಿ. ಅದನ್ನೆಲ್ಲನೂ ಏನು ವ್ಲಾಗ್ ಮಾಡೋಕ್ಕೆ ಅಂತಲೇ ಮಾಡಿದ್ದೀನ ಇಲ್ಲ, ಎಲ್ಲದನ್ನು ಶ್ರದ್ಧೆಯಿಂದನೇ ಮಾಡಿರೋದು. ಮಾಡಬೇಕು ರೆಕಾರ್ಡ್ ಮಾಡಬೇಕು ಅಂತಲೇ ಯಾವುದನ್ನು ಮಾಡಿಲ್ಲ. ನಾರ್ಮಲ್ ಪೂಜೆ ಮಾಡಬೇಕಾದ್ರೆ ವ್ಲಾಗ್ ಮಾಡ್ತೀನಿ, ಅದು ನನ್ನ ಕೆಲಸ. ಸೊ ಹಾಗಾಗಿ ರೆಕಾರ್ಡ್ ಮಾಡಿದೆ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Subscribe ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Bye, lots of love.